ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಅರ್ಥಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ತುಮಕೂರು ಪ್ರಗತಿಪರ ಚಿಂತಕರಾದಂತಹ ಪ್ರೊಫೆಸರ್ ಕೆ ದೊರೆರಾಜ್ ಅವರೇ, ಮುಖ್ಯ ಭಾಷಣಕಾರರಾಗಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸಾಮಾಜಿಕ ಹೋರಾಟಗಾರರಾದಂತಹ ಶಿವಸುಂದರ್ ಸರ್ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯ ಮಾನ್ಯರೇ, ವೇದಿಕೆಯ ಮುಂಭಾಗ ಆಸೀನರಾಗಿರುವ ಎಲ್ಲ ಸಹೋದರ ಸಹೋದರಿಯರೇ, ಪತ್ರಿಕಾ ಮಾಧ್ಯಮದವರೇ, ಈಗಾಗಲೇ ಸಂವಿಧಾನದ ಪೀಠಿಕೆಯನ್ನು ನಾವೆಲ್ಲರೂ ಓದಿ ತಿಳ್ಕೊಂಡಿದ್ದೇವೆ. ಅಂಬೇಡ್ಕರ್ ಅವರ ಒಂದು ಜೀವನ ಶೈಲಿ ನಮಗೆಲ್ಲ ಇವತ್ತು ಮಾದರಿಯಾಗಿದೆ. ನಾವೆಲ್ಲ ಇವತ್ತು ಧೈರ್ಯದಿಂದ ದನಿ ಎತ್ತಿ ಏನು ಇಲ್ಲಿ ಮಾತಾಡ್ತಿದ್ದೇವೋ, ಏನು ಭಾಗವಹಿಸುವಿಕೆಯ ಒಂದು ಅವಕಾಶ ಸಿಕ್ಕಿದೆಯೋ ಅದು ಖಂಡಿತ ಅಂಬೇಡ್ಕರ್ ಬಾಬಾ ಸಾಹೇಬರಿಂದ ಅಂತ ಹೇಳಕ್ಕೆ ಯಾವುದೇ ಹಿಂಜರಿಕೆ ಬೇಡ. ಜೀವನವು ದೀರ್ಘವಾಗಿರುವುದಕ್ಕಿಂತ ಮಿಗಿಲಾಗಿ ಶ್ರೇಷ್ಠವಾಗಿರಬೇಕು. ಅಂಬೇಡ್ಕರ್ ಅವರು ತಮ್ಮ ಜೀವನದ ಸಾರ ಏನ್ ಹೇಳಿದ್ರೆ, 100 ವರ್ಷ ಬದುಕು, 100 ವರ್ಷ ಹೇಗೇಗೋ ಅರ್ಥವಿಲ್ಲದ ರೀತಿಯಲ್ಲಿ ಬದುಕುವುದಕ್ಕಿಂತ ಕೆಲವೇ ವರ್ಷ ಶ್ರೇಷ್ಠ ವ್ಯಕ್ತಿಗಳಾಗಿ ಬದುಕುವುದು ಅದು ಅತ್ಯಂಪೂರ್ಣ ಅಂತ ನಮ್ಮ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಮತ್ತು ಒಬ್ಬ ಶ್ರೇಷ್ಠ ವ್ಯಕ್ತಿ ಒಬ್ಬ ಮುಸ್ತರಿಗಿಂತಲೂ ದೊಡ್ಡವನು. ಯಾಕೆಂದರೆ ಆ ಶ್ರೇಷ್ಠ ವ್ಯಕ್ತಿ ಹೋರಾಡಿದ ನೀನು ಅಸಾಮಾನ್ಯನಾದೆ, ಕತ್ತಲೆ ಕೂಪದಲ್ಲಿ ಬೆಳೆದ ನೀನು ಇಡೀ ಸಮಾಜದ ಆಶಾಕಿರಣವಾದೆ. ನೋಡಿ, ಎಷ್ಟು ಹೋರಾಡಿದ ಏಕೈಕ ವ್ಯಕ್ತಿ ಬಹುಶಃ ಅಂಬೇಡ್ಕರ್ ಅಂತ ನಾವು ಭಾವಿಸಬಹುದು ಅಲ್ವಾ? ಆದ್ರೆ ಇವತ್ತು ಏನಾಗ್ತಾ ಇದೆ? ಇವತ್ತು ನಮ್ಮಲ್ಲಿ ಎರಡು ಸ್ತರದ ಸಮಾಜ, ಬಹುಶಃ ಒಂದು ಕೆಳ
ಅದಕ್ಕೋಸ್ಕರ ನಾವು ಕಂಡ ಕನಸು ನಮ್ಮ ಸಂವಿಧಾನ. ಸೊ ಆ ರೀತಿ ನಾವು ನೋಡಿದಾಗ ಆ ಕನಸು ಎಲ್ರಿಗೂ ನನಸಾಗಿದ್ಯಾ, ಇಲ್ಲ ಎಲ್ಲ ಕನಸಾಗಿ ಉಳ್ಕೊಂಡಿದ್ಯಾ, ಕೆಲವೊಂದು ನನಸಾಗಿದ್ಯಾ ಅಂದಾಗ ಕೆಲವೊಂದು ನನಸಾಗಿದೆ, ಕೆಲವೊಂದು ಇನ್ನು ಕನಸಾಗೇ ಇದೆ. ಸೊ ಇಂಥ ಕಾರ್ಯಕ್ರಮಗಳ ಮೂಲಕ ನಾವು ಈವರೆಗೂ ನಡೆದು ಬಂದ ಹಾದಿ, ಅದರಲ್ಲಿ ಸಂವಿಧಾನ ನಮ್ಮ ಕೈ ಹಿಡಿದು ಇಷ್ಟು ದೂರ ಹೆಂಗೆ ಕರ್ಕೊಂಡು ಬಂದಿದೆ ಅನ್ನೋದನ್ನ ನಾವು ನೋಡ್ಬೋದು. ಇನ್ನ ಕನಸಾಗಿ ಏನೇನು ಉಳ್ಕೊಂಡಿದೆ ಅಂತ ನೋಡಿದ್ರೆ ಮುಂದೆ ನಾವು ನಡಿಬೇಕಾಗಿರೋ ಹಾದಿನಲ್ಲಿ ಏನೇನಿದೆ ನಮ್ಗೆ ಮಾಡ್ಲಿಕ್ಕೆ ಅನ್ನೋದನ್ನು ಕೂಡ ನಾವು ನೋಡ್ಬೋದು. ಸೊ ಇಂಥ ಕಾರ್ಯಕ್ರಮಗಳಲ್ಲಿ ಅದು ಒಂದು ಮೇನ್ ಆಗಿ ನಾವು ನೋಡ್ಬೇಕು. ಸಂವಿಧಾನಕ್ಕೂ ನಮ್ಮ ದಿನನಿತ್ಯದ.